ಕೊಡದವರನ್ನು ಕೇಳಬೇಡ, ಕೊಟ್ಟವರನ್ನು ಮರೆಯಬೇಡ, ಬರದವರನ್ನು ಕರೆಯಬೇಡ, ಬಂದವರನ್ನು ಕಳಿಸಬೇಡ, ನೀತಿ ಕೇಳದವರಲ್ಲಿ ಹೇಳಬೇಡ, ಕೇಳಿದವರನ್ನು ಮರಿಬೇಡ. ನಿನ್ನ ಹೃದಯದಲ್ಲಿ ಪ್ರಾಮಾಣಿಕತೆ ತುಂಬಿದ್ದರೆ ನಿನ್ನ ಶತ್ರು ಮಾತ್ರವಲ್ಲ, ಇಡೀ ಪ್ರಪಂಚವೇ ನಿನ್ನೆದುರು ಆಯುಧವನ್ನು ಕೆಳಗಿಡುತ್ತದೆ. ಹಡಗು ಎಷ್ಟೇ ಭಾರವಿದ್ದರೂ ಕಡಲ ಮೇಲೆ ತೇಲಲೇಬೇಕು. ಹಾಗೆಯೇ ಮನಸ್ಸು ಎಷ್ಟೇ ಭಾರವಾಗಿದ್ದರೂ ಜೀವನದ ಜೊತೆ ಸಾಗಲೇಬೇಕು. ಅಳತೆ ಮೀರಿ ಕಟ್ಟಿದ ಮನೆ, ಅಳತೆ ಮೀರಿ ಮಾಡಿದ ಸಾಲ, ಅದ್ಧೂರಿಯಾಗಿ ಮಾಡಿದ ಮದುವೆ, ಸರಳತೆ ಮೀರಿ ತೋರಿಕೆಯ ಬದುಕು, ಅತಿಯಾಗಿ ಒಬ್ಬರ ಮೇಲಿರುವ ನಂಬಿಕೆ, ಅತಿಯಾದ ಪ್ರೀತಿ, ವಿಶ್ವಾಸ ಇದರಿಂದ ಯಾವತ್ತೂ ಒಳ್ಳೆಯದಲ್ಲ. ನಿಮ್ಮ ಮುಖ ಯಾವತ್ತೂ ಬೆಳಕಿನ ಕಡೆಗೆ ನೋಡುತ್ತಿರಲಿ, ಆಗ ನೆರಳು ಕೂಡ ನಿಮ್ಮನ್ನು ಹಿಂಬಾಲಿಸುತ್ತದೆ. ಭಯ ಇಲ್ಲದವನನ್ನು ಸಮುದ್ರಕ್ಕೆ ಎಸೆದರೂ ಬದುಕಿ ಬರುತ್ತಾನೆ. ಆದರೆ ಭಯ ಇರುವವನನ್ನು ತೊಟ್ಟಿಗೆ ಎಸೆದರೂ ಹೆದರಿ ಪ್ರಾಣ ಬಿಡುತ್ತಾನೆ. ಮನಸ್ಸಿನಲ್ಲಿ ಇರುವ ಭಯವನ್ನು ಮೊದಲು ಕಿತ್ತೆಸೆಯೋಣ. ದಾರಿ ಕಾಣುತ್ತಿಲ್ಲವೆಂದು ದೇವರನ್ನು ದೂರಬೇಡ, ಸ್ವಲ್ಪ ತಾಳ್ಮೆ ಇರಲಿ, ನಿನಗಾಗಿ ಹೊಸದೊಂದು ದಾರಿ ಸೃಷ್ಟಿಸುತ್ತಿರಬಹುದು. ಜೀವನದಲ್ಲಿ ಹಣದ ಕೊರತೆ ಇದ್ದರೂ ಗುಣದ ಕೊರತೆ ಇರಬಾರದು. ಏಕೆಂದರೆ ಹಣವನ್ನು ಬೇರೆಯವರಿಂದ ಕೇಳಿ ಪಡೆಯಬಹುದು, ಆದರೆ ಗುಣವನ್ನು ಯಾರಿಂದಲೂ ಕೇಳಿ ಪಡೆಯಲು ಸಾಧ್ಯವಿಲ್ಲ. ಕಾಯಲು ಮೇಲೊಬ್ಬ ಇರುವಾಗ ಕಾಯಕವಿಲ್ಲದ ಕೊಂಕಿಗೆ ನೀ ಕೊರಗುವೆಯೇತಕೆ? ಯಾರನ್ನೂ ನಂಬಿ ಬಂದಿಲ್ಲ ಎನ್ನುವುದು ಸತ್ಯವಾದರೆ ಯಾರಾದರೂ ನಮ್ಮೊಂದಿಗೆ ಇರುತ್ತಾರೆ ಎನ್ನುವ ನಿರೀಕ್ಷೆಯು ಹುಸಿ. ಪ್ರಪಂಚ ನೀ ಹೇಗೇ ಇದ್ದರೂ ದೂಷಿಸುತ್ತದೆ, ಶ್ರೀರಾಮನಂತಿದ್ದರೂ ಸತ್ಯ ಹರಿಶ್ಚಂದ್ರನಂತಾದರು. ಹಾಗಾಗಿ ಲೋಕ ಮೆಚ್ಚಿಸುವ ಹುಚ್ಚು ಬೇಡ, ಸದಾ ನೀನು ನೀನಾಗಿರು. ಶ್ರೇಷ್ಠ ಚಿಂತನೆ ಸಾಮಾನ್ಯ ವ್ಯಕ್ತಿಯನ್ನು ಕೂಡ ಯೋಗ್ಯ ವ್ಯಕ್ತಿಯನ್ನಾಗಿ ಮಾಡುತ್ತದೆ. ಸರಿಯಾದ ಸಮಯದಲ್ಲಿ ನಿಮ್ಮ ಮನಸ್ತಾಪವನ್ನು ಸರಿಪಡಿಸಿಕೊಳ್ಳದೆ ಹೋದರೆ ಅದೇ ಮುಂದೆ ನಿಮ್ಮ ಸಂಬಂಧದ ಬಿರುಕಿಗೆ ಕಾರಣವಾಗುತ್ತದೆ. ಅಹಂಕಾರ, ದುರಹಂಕಾರ, ಅಧಿಕಾರ ಇದು ಯಾರಿಗೂ ಶಾಶ್ವತವಲ್ಲ. ಅದು ಕೇವಲ ಸಮಯವಿದ್ದಾಗ ಮಾತ್ರ ಇರುತ್ತದೆ. ಈ ಲೋಕದಲ್ಲಿ ಕೆಟ್ಟ ಕೆಲಸ ಮಾಡಿ ಹಾಳಾದವರಿಗಿಂತ ಹೇಳಿದವರ ಮಾತು ಕೇಳಿ ಹಾಳಾದವರ ಸಂಖ್ಯೆಯೇ ಹೆಚ್ಚು. ಒಳ್ಳೆಯ ಪುಸ್ತಕಗಳು, ಒಳ್ಳೆಯ ವ್ಯಕ್ತಿಗಳು ಸುಲಭವಾಗಿ ಅರ್ಥವಾಗುವುದಿಲ್ಲ, ಸರಿಯಾಗಿ ಓದಬೇಕಾಗುತ್ತದೆ.
ತಿಳಿದು ಬರುವುದು ಜನನ, ತಿಳಿಯದೇ ಬರುವುದು ಮರಣ. ತಿಳಿದು ಬದುಕುವುದೇ ಜೀವನ. ಒಳ್ಳೆ ನಡೆ ನುಡಿ, ಒಳ್ಳೆ ಸಂಸ್ಕಾರ ಇವೇ ಮನುಷ್ಯನ ನಿಜವಾದ ಶ್ರೀಮಂತಿಕೆ. ಜೀವನವೆಂಬ ಪುಸ್ತಕದಲ್ಲಿ ನೋವಿನ ಪುಟ ತಿರುಗಿಸಿದಾಗಲೇ ನಲಿವಿನ ಅರ್ಥ ತಿಳಿಯುವುದು. ಕೋಪ ಒಬ್ಬರನ್ನು ಸೋಲಿಸಿದರೆ ನಗು 100 ಜನರನ್ನು ಗೆಲ್ಲುತ್ತದೆ. ಕೆಲವರು ನಮ್ಮನ್ನು ನಿರ್ಲಕ್ಷಿಸುತ್ತಾರೆ ಎಂದರೆ ನಮ್ಮ ಬೆಲೆ ಕಡಿಮೆಯಾಗಿದೆ ಎಂದರ್ಥವಲ್ಲ, ನಿರ್ಲಕ್ಷಿಸುವವರಿಗೆ ನಿಯತ್ತಿಲ್ಲ ಎಂದರ್ಥ. ಒಂದು ಕ್ಷಣದ ಸಿಟ್ಟಿನಿಂದ ಪಾರಾದರೆ 4 ದಿನಗಳ ದುಃಖದಿಂದ ಪಾರಾದಂತೆ. ಒಳ್ಳೆಯ ಮಾತುಗಳು ಯಾರಿಗೂ ಇಷ್ಟ ಆಗುವುದಿಲ್ಲ, ಹಾಗೆಯೇ ಒಳ್ಳೆಯ ಮನಸ್ಸು ಯಾರಿಗೂ ಅರ್ಥ ಆಗಲ್ಲ. ಜೀವನದಲ್ಲಿ ನೋವಿಲ್ಲದ ಮನಸ್ಸಿಲ್ಲ, ನಗುವಿಲ್ಲದ ಮುಖವಿಲ್ಲ. ನಗುವಿನ ಮುಖದ ಹಿಂದೆ ನೋವಿನ ಮನಸ್ಸು ಇದ್ದೇ ಇರುತ್ತದೆ. ಸಾವಿರ ಟೀಕೆಗಳಿಗೆ ನಿಮ್ಮ ನಗುವೊಂದೇ ಉತ್ತರ. ಜೀವನವೆಂಬುದು ವಾಟ್ಸಪ್ ಸ್ಟೇಟಸ್ನಂತೆ, ನೋಡುವವರು ತುಂಬ ಜನರಿರುತ್ತಾರೆ, ಪ್ರತಿಕ್ರಿಯಿಸುವವರು ಕೆಲವೇ ಕೆಲವರು ಮಾತ್ರ. ಸಂಬಂಧಗಳನ್ನು ಎಷ್ಟು ಚೆನ್ನಾಗಿ ಇಟ್ಟುಕೊಂಡಿರ್ತೀವಿ ಅಷ್ಟು ಬದುಕು ಚೆನ್ನಾಗಿರುತ್ತದೆ. ಎಲ್ಲ ನೋವನ್ನು ಮುಚ್ಚಿಡುವ ಅತ್ಯುತ್ತಮ ವಿಧಾನವೇ ನಗು. ದೇಹದ ಭಾರ ಹೆಚ್ಚಾದರೆ ವ್ಯಾಯಾಮ ಮಾಡಬೇಕು, ಮನಸ್ಸಿನ ಭಾರ ಹೆಚ್ಚಾದರೆ ಧ್ಯಾನ ಮಾಡಬೇಕು, ಸಂಪತ್ತಿನ ಭಾರ ಹೆಚ್ಚಾದರೆ ದಾನ ಮಾಡಬೇಕು ಯೋಗ್ಯರಿಗೆ. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕನ್ನಡಿಗರನ್ನು ಬೆಳೆಸಿ. ಧನ್ಯವಾದ.